ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಂ.ಸೀಹಳ್ಳಿ ಮಹದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಕನ್ನಹಳ್ಳಿ ಕೆ.ಎಂ.ಶಿವಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಕುರುಬೂರು ಗ್ರಾಮದ ಸಹಕಾರ ಸಂಘದಲ್ಲಿ ಸೋಮವಾರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಏರ್ಪಡಿಸಿದ್ದ ವಿಶೇಷ ಚುನಾವಣಾ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಮಹದೇವಸ್ವಾಮಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕೆ.ಎಂ.ಶಿವಕುಮಾರ್ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣಾ ಅಧಿಕಾರಿ ಹಸೀನಾ ಅವರಿಬ್ಬರ ಆಯ್ಕೆಯನ್ನು ಪ್ರಕಟಿಸಿದರು. ಸಹಕಾರ ಸಂಘದ ಮುಂದೆ ಜಮಾಯಿಸಿದ್ದ ಬೆಂಬಲಿಗರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು.
ಈ ಅಧ್ಯಕ್ಷರ ಚುನಾವಣೆ ನಮ್ಮ 7 ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ನಮ್ಮ 7 ಗ್ರಾಮದ ಮುಖಂಡರು, ಜನಗಳು ಎಲ್ಲರೂ ಸಹಕರಿಸಿ ವಿಶ್ವಾಸ, ಬಹಳ ವಿಶ್ವಾಸದಿಂದ ಯಾವ ವಿಧವಾದಂಥ ದುರುದ್ದೇಶನೂ ಇಲ್ಲದೇ ಯುನಾನಿಮಸ್ ಆಗಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊತಿದ್ದಾರೆ. ನಮ್ಮ ಏಳೂರು ಜನಕ್ಕೂ ಕೂಡ ನನ್ನ ಅನಂತ ನಮಸ್ಕಾರಗಳನ್ನ ಮೊದಲು ಅರ್ಪಿಸಿ, ಆಮೇಲಿಂದ ನಮ್ಮ ಇಲ್ಲಿ ಚುನಾಯಿತರಾಗಿರ್ತಕ್ಕಂಥ ಡೈರೆಕ್ಟರ್ಗಳು ಎಲ್ಲರೂ ಕೂಡ ಭಾಳ ಸಂತೋಷದಿಂದ ಒಬ್ಬರನ್ನ ಚುನಾವಣೆ ಮಾಡಿದ್ರಲ್ಲ, ಅದು ನಿಜಕ್ಕೂ ನಮ್ಮ ಈ ಏಳೂರು ಗ್ರಾಮದ ಪುಣ್ಯ ಅಂತ ನಾವು ಅನ್ಕೋಬೇಕಾಗಿದೆ. ಆದ್ದರಿಂದ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳು ಇದೇ ರೀತಿ ಸುಲಲಿತವಾಗಿ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ನಮ್ಮ ಏಳೂರು ಜನಗಳನ್ನೂ ಕೈ ಮುಗಿದು ಬೇಳ್ಕತ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ.
ಅಧ್ಯಕ್ಷರು ಮಾತಾಡಿ.
ಬಂಧುಗಳಿಗೂ ಬೇರೆಗಳಿಗೂ ನಮಸ್ಕರಿಸಿ, ಮುಂದಿನ ಏನೇನು ಕಾರ್ಯಕ್ರಮ ಬರ್ತೋ ಅದೆಲ್ಲ ಸಹಕಾರದಿಂದ ತಂದು ನಾವು ಮುಂದಕ್ಕೆ ಅಭಿವೃದ್ಧಿಯಾಗಿ ಮುಂದೆ ಮಾಡ್ತೀವಿ ಅಂತ ಸಹಕಾರ ಅಭಿವೃದ್ಧಿ ಆಯ್ಕೆಯಾಗಿ.
ಕುರುಬೂರು ಸಹಕಾರ ಬ್ಯಾಂಕಿನ ಒಂದು ಮೊದಲನೇದಾಗಿ 11 ಜನ ಅವರದಾಗಿ ಆಯ್ಕೆಯಾಗಿತ್ತು. ತದನಂತರದಲ್ಲಿ ಈ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದು, ಅದರಲ್ಲಿ ಇವತ್ತು ನಮ್ಮ ನಿರ್ದೇಶಕರು ಸೇರಿ ನಮ್ಮನ್ನ ಶೇಳಿ ಮಹೇಶ್ ಅಧ್ಯಕ್ಷನಾಗಿ, ನನ್ನ ಉಪಾಧ್ಯಕ್ಷ ಮಾಡೋರೆ. ಏನು ಬತ್ತ ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಅದನ್ನು ನಾವು ಜನಗಳಿಗೆ ತಲುಪಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಹಾಗೂ ಇಡೀ ನಮ್ಮ ಕನ್ನಳ್ಳಿ, ಕನ್ನಳ್ಳಿ ಮೋಳೆ, ಶೇಳಿ, ತೊಟ್ಟೋಡಿ, ಕೊತ್ತೆಗಾಲ, ಕುರುಬೂರು ಮತ್ತು ಮಾಡ್ರಳ್ಳಿ ಎಲ್ಲ ಗ್ರಾಮಗಳಿಗೂ ನಾವು ತಲಬಾಗಿ ಕೈ ಮುಗಿದು ಕೇಳ್ಕೊತೀವಿ.